ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮಂಡ್ಯ ಜಿಲ್ಲೆ ಕೆಆರ್ ಪೇಟೆಯಲ್ಲಿ ಒಂದು ಘಟನೆ. ಪಿತ್ರಾಜಿತ ಆಸ್ತಿಗಾಗಿ ಹೆತ್ತ ತಾಯಿಯನ್ನೇ ದೌರ್ಜನ್ಯ ಮಾಡಿ ಹೊರಹಾಕಿರುವ ಪಾಪಿ ಮಗ. ಹೆತ್ತ ತಾಯಿ ಎಂಬುದನ್ನು ನೋಡದೆ ಕ್ರೂರವಾಗಿ ನಡೆದುಕೊಳ್ಳುತ್ತಿರುವ ಪಾಪಿ ಮಗ. ತಾಯಿ ಮರಣ ಹೊಂದಿದ್ದಾಳೆ ಎಂದು ವಿಧವಾ ವೇತನ ಹಾಗೂ ಪೋತಿ ಖಾತೆಯನ್ನು ತನ್ನ ಹೆಸರಿಗೆ ಮಾಡಿಸಿಕೊಳ್ಳುವುದಕ್ಕೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿದ್ದಾನೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿ ಹೆತ್ತ ತಾಯಿ ಮರಣ ಹೊಂದಿದ್ದಾಳೆ ಎಂದು ಬಿಂಬಿಸಿದ್ದಾನೆ.
ನಾನು ನನ್ನ ಮಗ ಮುದ್ದಕ್ಕೂ ಚಪ್ಪಲಿ ಎತ್ತದ ಇಡೀ ಜನ ಎಲ್ಲ ನೋಡಿದ್ರು.
ಹೇಳಿ, ನಿಮ್ ಸಮಸ್ಯೆ ಏನು?
ನನ್ನ ಮಗ
ಈಗ ಈಗ ಹೊಡೆದವನ್ನೆಲ್ಲ ಬಾಗ್ಲಕ್ಕಂದು ಅದನ್ನ ಹೇಳು.
ಈಗ ಬಾಗ್ಲಾಕ್ದಾಗ ನಾನು ಸೊಸೈಟಿಗೆ ಹೋಗಿ ಬಂದೆ. ಸೊಸೈಟಿಗೆ ಹೋಗಿ ಬತ್ಲೆಯ
ಕಟ್ ಮಾಡಿ ಹೇಳಿ ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ನಾವು ಕೆಆರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ದೊಡ್ಡ ಮಾದಾಪುರ ಮಂಡ್ಯ ಡಿಸ್ಟಿಕ್ಕಿಂದ ಬಂದಿದ್ದೀವಿ.
ಹೇಳಿ,
ಅಮ್ಮನಿಗೆ ತುಂಬ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು ಮೇಡಮ್.
ನ್ಯಾಯ ಕೊಡಿಸ್ಬೇಕು. ಆಯ್ತು ಅಮ್ಮ, ಈ ವಿಡಿಯೋ ಮಾಡ್ಬೋದಾ?
ಮಾಡ್ಬೋದು ಮೇಡಮ್, ಮಾಡ್ಬೋದು.
ಓಕೆ.
ನಮ್ಗಾದ ಅನ್ಯಾಯ ಇನ್ನೊಬ್ರಿಗೆ ಆಗ್ಬಾರ್ದು ಮೇಡಮ್. ನನ್ನ ತಾಯಿ ಮನೆ ಅಂತ ಹೋಗಂಗಿಲ್ಲ, ತಾಯಿ ನೋಡಂಗಿಲ್ಲ, ನನಗೆ ಹೊಡಿತೀನಿ ಬಡಿತೀನಿ.
ಯಾರು ಹೇಳೋದಾಗೆ?
ಆ, ನಮ್ಮ ಒಂದ ಬಿಡ್ತ ಅಣ್ಣ ಮೇಡಮ್, ಸೀಮೆಎಣ್ಣೆ ಊದಿ ಬೆಂಕಿ ಇಡ್ತೀನಿ ನೀವು ಇದ್ದಾಗ ಅವನಿಗೂ ಮಗಳಿಗೂ ಅಂತ ಹೇಳ್ತಾನೆ ಮೇಡಮ್.
ಇವರ ಮಗ, ಹಿರಿ ಮಗ.
ಆ ಮಗ ಹಿರಿ ಮಗ ಹಿರಿ ಮಗ ಇಬ್ರು ಗಂಡು ಮಕ್ಳಿಗೂ ಏನು ಕೊಟ್ಟಿಲ್ಲ, ಕೂಲಿ ಮಾಡ್ಕೊಂಡು ತಿಂತಾವ್ರೆ. ಅಮ್ಮನಿಗೂ ಏನು ಕೊಟ್ಟಿಲ್ಲ. ಅಪ್ಪ ಸತ್ ಮೂವತ್ತು ವರ್ಷದಿಂದ ನಮ್ದು ಸುಮಾರು ಜಮೀನು ಹೊಲ ಎಲ್ಲ ಊಟಕ್ಕೂ ಕೊಟ್ಟಿಲ್ಲ. ಐದು ವರ್ಷ ಕಾರ್ಡಲ್ಲಿ ರೇಷನ್ ಬರ್ದಂಗೆ ಸತ್ತೋಗಳೆ ಅಂತ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿ ಅದು ಸಹ ಬರ್ತಾ ಇಲ್ಲ. ಐದು ವರ್ಷ ಬಂದು ನೀವು ಮಾದಾಪುರ ಗ್ರಾಮದಲ್ಲಿ ನೀವು ಕೇಳ್ಬೋದು.
ಇವ್ರು ಸತ್ತಿದ್ದಾರೆ ಅಂತ ಹೇಳಿದ್ನಾ? ಬದುಕಿರುವಾಗ್ಲೇ
ಬದುಕಿರುವಾಗಲೇ ಸತ್ತೋಗಳೆ ಅಂತ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದ್ದಾರೆ, ಅರ್ಜಿ ಹಾಕಿದ್ದಾರೆ.
ಎತ್ತ ತಾಯಿನೇ ಸತ್ತಿದ್ದಾರೆ ಬದುಕಿರುವಾಗ.
ಆದಷ್ಟು ಆಗ ಸೇರ್ತಾರೆ ಹೇಳಿದ್ವಿ. ದುಡ್ಡು ಹೋದ್ಮೇಲೆ ನೀ ಸೊತ್ತಾಗಿದೆಯಲ್ಲಮ್ಮ, ನಿನ್ಗೆ ಯಾಕಮ್ಮ ದುಡ್ಡು, ಸತ್ತಳ ದುಡ್ಡೆಲ್ಲಿ ಕೊಡ್ತಾರಮ್ಮ?
ಓ, ಎತ್ತ ತಾಯಿನೇ ಸತ್ತಿದ್ದಾನೆ ಅಂತ ಅರ್ಜಿ ಕಳಿಸ್ಬಿಟ್ಟಿದ್ದ.
ಇಲ್ಲ ಕಣಮ್ಮ.
ಸೇರ್ತಾರ್ರೆ ಹೇಳಿದ್ರು, ನಿಮ್ ಮಗನೇ ಬಂದು ಸತ್ತವ್ರೆ ಅಂತ ಅರ್ಜಿ ಕೊಟ್ಟಿದ್ದಾರೆ.
ಆಮೇಲೆ ಅಂದ್ರು
ವಿಧವಾ ವೇತನ ಬರ್ದಂಗ್ ಮಾಡಿದಾನೆ ಎತ್ತ ಮಗನೇ.
ಆ ಬರ್ದ ಮಾಡಿದ್ದಾರೆ, ಮಾಡಿ ಪುನಃ ಹೊಸ್ದಾಗಿ ಮಾಡ್ಕೊಡ್ತಾರೆ.
ಎರಡು ವರ್ಷ ಬರಲಿಲ್ಲ ಮೇಡಮ್. ಅದಕ್ಕೆ ಎಲ್ಲ ಹತ್ರ ಹೋದೆ. ಹೋಯ್ತ್ಲೆ ಯಾರಮ್ಮ ಯಾವರಮ್ಮ ನೀನು ಅಂದ್ರು. ನಾನು ಮಾದಾಪುರ ಅಂದೆ. ಏನು ನೀನು ಸೊತ್ತಾಗಿರೋ ತಿರ್ಗಾ ಯಾಕೆ ಬಂದಿದೀಯ, ಎಷ್ಟು ಮಡಗಿದೆಯಾ ದುಡ್ಡ ಅಂದ್ರು. ಸರ್ ದುಡ್ಡು ನಿಮ್ಗೆ ಎಷ್ಟು ಬೇಕು ಹೇಳಿ ಕೊಡ್ತೀನಿ. ಆಯ್ತು ಅಂದೆ. ನನಗೆ ದುಡ್ಡು ಬೇಡ ಬೇಡ, ನೀನು ಕೊಟ್ಟಿರೋ ಏನು ಕೊಟ್ಟಲ್ಲ ಸೋರ ಅಂತ ಕೊಟ್ಟವನೆ.
ಏನಂತ ಕೊಟ್ಟಿದ್ದಂತೆ? ಸತ್ತೋಗಿದ್ದಾಳೆ ತಾಯಿ ಅಂತ.
ಹ್ಞೂ ಹ್ಞೂ
ನೀವು ಬರುವಂತ
ಬರಲಿಲ್ಲ. ಮತ್ತೆ
ಎರಡು ವರ್ಷ ಅದೇ ಮಾಡ್ಸಿರೋದು.
ಮತ್ತೆ ಮಾಡ್ಸಿದ್ರಿ.
ರೇವಣ್ಣವರು ಮಾಡ್ಕೊಟ್ರು.
ಯಾರು ರೇವಣ್ಣ?
ಒಳ್ಳೆ ನರಸೀಪುರ
ಒಳ ನರಸೀಪುರ ಕುಮಾರಸ್ವಾಮಿ ಅವರ ಅಣ್ಣರು.
ಅವ್ರೇನಾಗಿದ್ದಾರೆ?
ಅವರು ನಮ್ಮ
ಓ
ಫೋನ್
ಹತ್ರದಲ್ಲೇ ಅವರೇ.
ಓ
ಇದ್ರಲ್ಲಿ ಮಾಡ
ನನ್ನ ಮೊಮ್ಮ ಮೊಮ್ಮಗ ಅವ್ರ ಮನೇಲೆ
ಕುಮಾರಸ್ವಾಮಿ ಅವರಣ್ಣ ರೇವಣ್ಣ ಅವ್ರು ಮಾಡಿಸ್ಕೊಟ್ಟಿದ್ದಾರಾ?
ನಮ್ಮ ಮಗ ಆ ಕಡೆನೇ ಇರೋದು.
ಆ ಕಡೆ ಇದ್ದಾರಾ?
ಆ ಕಡೆ ಅವನೇ ನನ್ನ
ಸೇರ್ತರು ಫೋನ್ ಮಾಡಿ ತುಂಬಾ ಬಡವರಪ್ಪ ಮಾಡ್ಕೊಬಲ್ಲ. ಫೋನ್
ರೇವಣ್ಣ ಅವ್ರ ದೇವೇಗೌಡ ಮಗ.
ಹಾ, ದೇವೇಗೌಡರ ಮಗ ರೇವಣ್ಣ,
ಇವ್ರ ಮಗ
ಹಾ.
ನನ್ನ ಮಗ.
ರೇವಣ್ಣವರ ಅವರು ಫ್ರೆಂಡ್ ಏಳಾಳು ನಿಂತ್ಕೊಂಡು ಫೋಟೋ ಹೊಡಿಸ್ಕೊಂಡು ಒಳ
ಅದ್ ಮಾಡಿ ಹೇಳಿದ್ರು. ಓ, ಅವ್ರು ರೇವಣ್ಣ ಫೋನ್ ಮಾಡಿ ಹೇಳಿದ್ಮೇಲೆ ಮಾಡ್ಕೊಡಪ್ಪ, ಇವ್ರು ಬಡವರು ಅಂದ್ಮೇಲೆ ಆಮೇಲೆ ಮಾಡ್ಕೊಟ್ರಾ?
ಅವ್ರು ಫೋನ್ ಮಾಡಿದ ಮೇಲೆ ಕಿಕ್ಕೇರಿಲಿ ಆಫೀಸಲ್ಲಿ ಮಾಡಿಕೊಟ್ರು. ನಿಮ್ಮಂಗೆ ಮೇಡಮ್ ಅವರು ಒಟ್ರಕೊಂಡು, ಇದು ಯಾರ ಕೈಗೂ ಕೊಡಬೇಡ, ನಿನ್ನ ಹತ್ರ ಮಡಿಕೋ, ನಿನ್ನ ಹತ್ರ ಮಡಿಕೊಂಡು ಎಲ್ಲಾನು ಹುಡುಕ್ತಾನೆ ನಿನ್ನ ಮಗ.
ಮೇಡಮ್ ಅವರೇ ನಮಸ್ತೆ. ದುಡ್ಡು ಸ್ಟಾಪ್ ಆಗೋಗಿತ್ತು. ಎಚ್ ಡಿ ದೇವೇಗೌಡರು ರೇವಣ್ಣವರು, ಎಚ್ ಡಿ ದೇವೇಗೌಡರು ರೇವಣ್ಣವರು, ಹಾ ದೇವೇಗೌಡರ ಮಗ ರೇವಣ್ಣವರು ಒಂದು ಫೋನ್ ಹಾಕಿದ್ಲೆ ಸೇರ್ತಾರ್ರಿ.
ಎಚ್ ಡಿ ದೇವೇಗೌಡ್ರ ಮಗ.
ಅಮ್ಮನಿಗೆ ದುಡ್ಡ ಏನೋ ಮಾಡ್ಕೊಡಪ್ಪ, ತುಂಬಾ ಬಡವರವ್ರು ಅಂತ ಹೇಳಿದ ತಕ್ಷಣನೇ, ಒಂದು ಫೋನ್ ಬಂದ ತಕ್ಷಣನೇ ಅಮ್ಮನಿಗೆ ಆರ್ಡರ್ ಕಾಪಿ ಮಾಡಿದ್ರು ಮೇಡಮ್. ನಮ್ಗೆ ಮೋಸ ಮಾಡ್ಬಿಟ್ಟಿದ್ರು. ಅವರಿಂದ ನಮ್ಗೊಂದು ನ್ಯಾಯ ಸಿಕ್ತು.
ಅವ್ರನ್ನ ಅಲ್ಲಿಗೆ ಎಲ್ಲಿಗೆ ಭೇಟಿ ಮಾಡಕ್ ಹೋಗಿದ್ರಿ? ನೀವಿರೋದು ಕೇರ್ಪೇಟೆ.
ಕೆ ಆರ್ ಪೇಟೆ ಆದ್ರೂ ನಮ್ಮ ಮಗ ಇದ್ದಲ್ಲ, ಒಂದು ಫೋನ್ ಹಾಕ್ಸಿದ್ರು ಮೇಡಮ್.
ಓ, ನಿಮ್ಮ ಮಗ ಅವ್ರ ಕೈಲಿ, ರೇವಣ್ಣ ಕೈಲಿ ಫೋನ್ ಮಾಡಿಸಿದ್ದ? ಎಚ್ ಡಿ ರೇವಣ್ಣ ಅವ್ರ ಕೈಲಿ.
ಹಾ ಹೌದು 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 ಹೌದು. ನಮ್ಮ ಮಗ ಒಂದು ಫೋನ್ ಹಾಕಿದ್ಲೆ ಅಮ್ಮನಿಗೆ ಆಯ್ತು.
ನಮ್ಮ ಮೊಮ್ಮಗನ ಕೈ ನನ್ನ ಮೊಮ್ಮಗ
ರೇವಣ್ಣ ಅವರು ಇವರಿಗೆ ಫೋನ್ ಮಾಡಿದ ತಕ್ಷಣ ಎಲ್ಲ
ಚೆಕ್
ಕೇಳ್ತಾರೆ ಕಿಕ್ಕೇರಿಲಿ.
ಮಾಡ್ಕೊಟ್ರು. ಈಗ ಬರ್ತಾ ಇವಾಗ ಪುನಃ ಆಧಾರ್ ಕಾರ್ಡ್ ಕೇಳೋಣಂತೆ. ಅಮ್ಮನಿಗೆ ಕೊಡ್ಬೇಡ ಅಂತ ಹೇಳಿದ್ಗೆ, ನೀನು ಈ ಊರಿಗೆ ಬಂದು ನಿನ್ನ ಕೊಲೆ ಮಾಡ್ತೀನಿ, ನಾಲ್ಕು ಲಕ್ಷ ಖರ್ಚಾಗ್ಲಿ ನಿನ್ ಕೊಲೆ ಮಾಡ್ತೀನಿ.
ಕೇಳ್ದ ಕೊಡ್ಲಿಲ್ಲ ನಾನು.
ಮಗ ಹೇಳೋದು.
ಎರಡನೇ ಸೋಮವಾರ ನಮ್ಮ ಹಣ ಬಿಟ್ಟು ಕಡ್ದಾಗ ಅವ್ನು ಹೊಡೆದಾಗ ಆ ಕದ ರಾಡು ಹಾಕಕ್ ಹೋದ.
ಅಣ್ಣ ಒಡ ಈಗ
ಎಷ್ಟು ದಿವಸದಿಂದ ನಿಮ್ಮ ತಾಯಿನ ನಿಮ್ಮ ಮನೇಲಿ ಇಟ್ಕೊಂಡಿದ್ದೀರಿ?
ಈಗ ಡಿಸೆಂಬರ್ ತಿಂಗಳಿಂದ ಇದ್ದಾರೆ.
ಡಿಸೆಂಬರ್ ಇಂದ ಇಟ್ಕೊಂಡಿದ್ದೀರಿ. ಅವ್ರ ದೌರ್ಜನ್ಯ ಕೃತ್ಯ ಜಾಸ್ತಿ ಆದ್ಮೇಲೆ ನೀವೇ ಇಟ್ಕೊಂಡಿದ್ದೀರಿ.
ಇಲ್ಲ, ನಾವು ಕಾರ್ತಿಕ್ ಸೋಮವಾರ ಮೇಡಮ್, ದೀಪಾವಳಿ ಆ ತೌಲಿಂದ ನಮ್ಮ ಮನೆಗೆ ಹೋಗಿಲ್ಲ. ದೀಪಾವಳಿ ತೌಲಿಂದ ನಮ್ಮ ಮನೆಗೆ ಹೋಗಿಲ್ಲ. ಆ ಒಡದಿ ಈಚೆ ಬಂತವಿಲ್ಲ ಹೋಯ್ತೀನಿ.
ನಾವು ಮನೆ ಹೊಂಟೋಗ್ತೀನಿ, ನನ್ಗೆ ಆಗಲ್ಲ ಕಣಮ್ಮ, ನೀನು ಸಾಯ್ಬೇಕು, ನೀನು ಸುಮ್ಮನೆ ಹೊಡ್ಸ್ಕೊತಾರೆ.
ಆಯ್ತು. ಇಬ್ರು ಗಂಡ್ಮಕ್ಳು ಸಹ ನೋಡ್ಕೊಳ್ತಾ ಇಲ್ಲ. ಈ ಅಮ್ಮನ ಪರಿಸ್ಥಿತಿ ನೋಡಿ ತನ್ನ ಮನೇಲಿ ಇಟ್ಕೊಂಡಿದ್ದಾರೆ. ನಾನು ಊಟ ಮಾಡೋದ್ರಲ್ಲಿ ನನ್ನ ತಾಯಿಗೂ ಕೂಡ ನಾನು ಊಟ ಹಾಕ್ತೀನಿ. ಆದ್ರೆ ನನಗೆ ತೊಂದರೆ ಕೊಡಬಾರದು. ನನ್ನ ತಾಯಿನ ಇಟ್ಕೊಂಡಿರೋದಕ್ಕೆ ನನಗೆ ಅಶ್ಲೀಲ ಪದದಿಂದ ಬಂದು ನಿಂದಿಸ್ತಾನೆ, ಕುಡಿದು ಬಂದು ಹಲ್ಲೆ ಮಾಡ್ತಾನೆ. ಇಬ್ರು ಗಂಡ್ ಮಕ್ಕಳ ನಮ್ಮ ತಾಯಿ ಎತ್ತು ಏನೂ ನೋಡ್ತಾ ಯೋಗಕ್ಷೇಮ ನಾನು ನೋಡ್ಕೊಳ್ತೀನಿ, ನನ್ನ ಆರೋಗ್ಯ ಕೊಡ್ಲಿ ಅಂತ ಆಕೆ ಮಗಳ ಅಳಲು. ನಾನು ನ್ಯಾಯ ಖಂಡಿತ ನಿಮಗೆ ಕೊಡಿಸ್ತೀನಿ, ನೊಂದ್ಕೋಬೇಡಿ, ನಾನಿದ್ದೀನಿ.
ಹೌದು ಮೇಡಮ್, ಕೊಡ್ಸ್ಬೇಕು ಮೇಡಮ್.
ಅವನ ಕಾನೂನಿನ ರೀತಿಯಲ್ಲೇ ಒದ್ದು ಹೊರಗಾಕ್ಸಿ ಆ ಮನೆಗೆ ಕೂಡಿಗೆ ನಿಮ್ಮಿಬ್ಬರನ್ನ ನಾನು ಸೇರಿಸ್ತೀನಿ.
ಅಮ್ಮನಿಗೆ ಒಂದ್ ಟೈಮ್ ಅವ್ರ ಮನೇಲಿ ಜೀವ ಬಿಡಂಗ್ ಮಾಡಿ ಮೇಡಮ್.
ನಾನ್ ಖಂಡಿತ ಸೇರಿಸ್ತೀನಿ, ಅವನನ್ನ ಬಿಡೋದಿಲ್ಲ.
ಆಮೇಲೆ ಹಾಕಿರಿ ಮಗನ
ಅಂತ ಪಾಪಿ ಮಗ ಬೇಡ, ಅವನ ಸತ್ರು ಹೋಗ್ಬಾರ್ದು. ನೋಡಿ ಪಾಪಿ ಮಗ ನಾನ್ ಮಾಡ್ತೀನಿ, ಅವನನ್ನ ಮಾಡ್ತೀನಿ, ತಕ್ಕ ಪಾಠ ಕಲಿಸ್ತೀನಿ ಅವನಿಗೆ, ಖಂಡಿತ ನಾನ್ ಮಾಡ್ತೀನಿ.
ಮೇಡಮ್, ನಮ್ ನಮ್ ಸವಾಸ ಬರಬಾರ್ದು. ಮಾಡ್ಬೇಕು ಮೇಡಮ್. ನಮ್ಗಾದ ಅನ್ಯಾಯ ಇನ್ನು ಬೇರೆಯವ್ರಿಗೆ ಆಗ್ಬಾರ್ದು ಮೇಡಮ್. ನಮ್ಗಾಗಿರೋ ಮೋಸ ಬೇರೆಯವ್ರಿಗೆ ಆಗ್ಬಾರ್ದು.
ಏಸು ಎತ್ತದ ನನ್ನ ಮಗಗ.
ನಾನು ಇದ್ದೀನಿ ಬಿಡಿ ಅಮ್ಮ, ಮಿಕ್ಕಿದ್ ನಾನು ಬಿಡಿ. ಆದ್ರೆ ನೀವು ಯಾವತ್ತು ಹೋಗ್ಬೇಡಿ, ನಿಮ್ಮನ್ನ ಸಾಯಿಸ್ಬಿಡ್ತಾನೆ ಆ ಮನೆಗೆ ಹೋದ್ರೆ. ನೀವು ಹೋಗ್ಬೇಡಿ. ಆಸ್ತಿ ತೆಗ್ದಿರಿ, ಮನೆ ಕಟ್ಕೊಟ್ಟಿದ್ದೀರಿ, ಸೈಟ್ ಮಾಡಿದ್ದೀರಿ, ಕೂಲಿ ಮಾಡಿ ಮಕ್ಕಳನ್ನ ಸಾಕಿದ್ದೀರಿ, ಎಲ್ಲ ಮಾಡಿದ್ರು ಈ ತರ ದೌರ್ಜನ್ಯ ಮಾಡ್ತಾನಲ್ಲ, ಅದೆಲ್ಲ ಮಾಡಿದ್ರು ಕೂಡ ನೀವು ಸತ್ತಿದ್ದಾಳೆ ಅಂತೇಳಿ ಬಿಂಬಿಸಿ ಈ ಕಡೆ.
ಒಂದ್ ನೆನ್ನ ಒಂದ್ ಹಣ್ಣು ತಿನ್ನ ಕೊಡಲ್ಲ ಮೇಡಮ್, ಒಂದ್ ಎಳ್ನೀರು ಕೊರೋನಾ ಟೈಮಲ್ಲಿ,
ಹೊರಗಡೆ ನನ್ನ ವಾಲ ಸುಧಾ ಐದು ಗ್ರಾಮ್ಸ್ ಮಾಡಿಸಿಕ್ಕಿದ್ದೆ ಇವತ್ತು.
ಅದಿರ್ಲಿ ಬಿಡಿ ಅಮ್ಮ, ಅದಿರ್ಲಿ, ನಾವು ಮಾಡುವ. ನಾನು ನಿಮ್ಗೆ ಖಂಡಿತ ನ್ಯಾಯ ಕೊಡಿಸ್ಕೊಡ್ತೀನಿ.
ಕೋವಿಡ್ ಟೈಮಲ್ಲಿ.
ಅವನನ್ನ ಹೊರ್ಗಾಕಿ ನಿಮ್ಮಿಬ್ರನ್ನ, ನಿಮ್ದೇನಿದೆ ನಿಮ್ಮ ಗಂಡನ ಆಸ್ತಿಯಲ್ಲಿ ನಾನು ಸೇರಿಸ್ಕೊಡ್ತೀನಿ. ಇದು ನನ್ನ ಧ್ವನಿ, ಅರ್ಥ ಆಯ್ತಾ?
ಆಯ್ತು ಮೇಡಮ್, ಆಯ್ತು ಮೇಡಮ್.
ನಾನು ನಿಮಗ್ ಮಾಡೇ ಮಾಡ್ತೀನಿ, ಅರ್ಥ ಆಯ್ತಾ?
ನಮ್ಮ ಅಮ್ಮನ ಅದೇ ಮನೇಲಿ ಇರಿಸ್ಬೇಕು ಮೇಡಮ್, ಅದೇ ಮನೇಲಿ.
ನಾನು ಅದೇ ಮನೇಲೇ ಇರ್ತೀನಿ. ನಿಮ್ಮ ತಂಟೆಗೆ ಬರ್ದೇ ಇದ್ದಾಗ ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಹೌದು ಮೇಡಮ್. ನನ್ನ ತೆಗೆದು ಬಿಡ್ತಾನಂತೆ.
ತೆಗಿಲಿ ಅವನು, ನಾನು ಮಾಡ್ತೀನಿ.
ದೊಡ್ಡ ದೊಡ್ಡದಾಗಿದ್ದೀನಿ.
ನಾನಾ ಲಕ್ಷ ಖರ್ಚಾಗ್ಲಿ
ಹಠ ಮಾಡವನೆ.
ಅವನು ನಿಮ್ಮನ್ನ ತೆಗೀಲಿ, ನಾನು ಮಾಡ್ತೀನಿ ಅಂತ ಪಾಪಿ ಮಗನ ಹತ್ರ ನೀವು ಹೋಗ್ಬೇಡಿ.
ತೆಗಿತಾನಂತೆ ನನ್ನ.
ಅಂತ ಪಾಪಿ ಮಗ ಸತ್ರು ನೀವು ಹೋಗ್ಬೇಡಿ, ಅಳಬೇಡಿ.
ನನಗ ಅಣ್ಣ ಅಲ್ಲ ಅವನು.
ನಿಮ್ ಜೊತೆಗೆ ನಾನು. ಇವರು ಪಿತ್ರಾರ್ಜಿತ ಆಸ್ತಿ ಇದೆ, ಇವರು ಕೂಲಿ ಮಾಡಿ ಮಕ್ಕಳನ್ನ ಸಾಕಿ ಹಣವನ್ನ ಉಳಿತಾಯ ಮಾಡಿ ಆ ಮಗನಿಗೆ ಕಟ್ಟೋದಕ್ಕೆ ದಾರಿ ಮಾಡಿರ್ತಾರೆ. ಪಿತ್ರಾರ್ಜಿತ ಆಸ್ತಿಯಲ್ಲಿ ಕೂಡ ಮನೆ ಇದೆ. ಅವನ ಮನೆಯಲ್ಲಿದ್ದು ಪಿತ್ರಾರ್ಜಿತ ಆಸ್ತಿಯ ಮನೆಯನ್ನ ಕೂಡ ಕಿತ್ಕೊಂಡು ಅವನು ಮಗ ಹಾಕಿದ್ದಾನೆ. ಈ ಏನಿದೆ, ಈ ಅಂಗವಿಕಲ ಮಗಳು ಸಾಕ್ತಾ ಇದ್ದಾಳೆ. ಆ ಮಗಳು ಕರ್ಕೊಂಡು ಬಂದು ಅವ್ರ ಮನೇಲಿ ಇಟ್ಕೊಂಡು ಸೇವೆಯನ್ನ ಮಾಡ್ತಾ ಇದ್ದಾರೆ. ಕಷ್ಟದ ಅವ್ರು ಕೂಲಿ ಮಾಡಿ ಉಂಟು. ಆದ್ರೂ ನಾನು ಹಾಕ್ತೀನಿ, ನನ್ನ ಅಕ್ಕನ ನನಗೆ ಕೊಡಿಸಿ, ನನ್ನ ತಾಯಿ ನನಗೇನು ಭಾರ ಅಲ್ಲ, ನಾನು ನನ್ನ ತಾಯಿನ ನಾನು ನೋಡ್ಕೊಳ್ತೀನಿ. ನನಗೆ ಹೊಡಿತಾನೆ, ಎಂತ ತಾಯಿಯನ್ನ ಇಟ್ಕೊಂಡಿದ್ಯಲ್ಲ ಅಂತ ನನಗೆ ದೌರ್ಜನ್ಯ ಹೊಡಿತಾನೆ, ಅದರಿಂದ ಪ್ರತಿ ನನ್ನನ್ನು ನಿಂದಿಸ್ತಾನೆ. ಆದ್ರೂ ನನ್ನ ತಾಯಿನ ಯಾಕೆ ಇಟ್ಕೊಂಡಿದ್ಯಾ ಅಂತ ಹೊಡಿತಾನೆ. ಇವರಿಗೆ ಇಲ್ಲೆಲ್ಲ ಹೊಡೆದು ಕಣ್ಣೆಲ್ಲ ಹೊಡೆದಿದ್ದಾನೆ. ಕಿವಿ ಕೇಳೋದಿಲ್ವಂತೆ ಮಗನಿಂದ, ಕಣ್ಣು ಕಾಣಿಸೋದಿಲ್ಲಂತೆ ಬಲಗಡೆ ಕಣ್ಣು.
ಮಾಡು.
ಆ ತರ ಘನಘೋರ ಕೊಟ್ಟಿದ್ದಾನೆ.
ನಿನ್ ಕಾಲ್ ಕಟ್ಕತೀನಿ, ಒಳ್ಳೆ ಬೆಳಕು ಹೋಗೋಣ ಅಂದೆ. ಕಿಕ್ಕೆರಿ ಸಬ್ ಇನ್ಸ್ಪೆಕ್ಟ್ರು ದಪ್ಪೆದಾರರು ಇದ್ರು ಕೇಳೋ ಹೊತ್ತಿಗೆ.
ಅಳಬೇಡಿ, ನಿಮ್ಮ ಏನಾಗುತ್ತೋ ನಾನು ನೋಡ್ತೀನಿ. ಅವನನ್ನೇ ಒದ್ದು ಹೊರಗಾಕ್ಸ್ತೀನಿ, ನಿಮ್ಮ ಮನೆಗೆ ನಾನು ಸೇರಿಸ್ತೀನಿ. ಮಗ ಮಗಳಿಗೆ ಏನು ಬರಿತ ಆಸ್ತಿ ನಾನು ಕೊಡಿಸ್ತೀನಿ. ನೀವು ನಿಮ್ಮ ಮಗಳ ಮನೇಲಿ ಮನೆಗೆ ಹೋಗಿ ಮುಖವನ್ನು ನೋಡ್ಬೇಡಿ ಅಂತ ಪಾಪಿ ನೋಡ್ಬೇಡಿ, ನೋಡ್ಬೇಡಿ.
ನೋಡ್ಬಾರ್ದು ಅಂತ ನಾನು ತೋರ್ಕೊಂಡ್ಬಿಟ್ಟಿದ್ದೀನಿ ನೀನು ನೋಡ್ಬಾರ್ದು.
ಬದುಕಿರುವಾಗ ಎತ್ತ ತಾಯಿಯನ್ನ ಸತ್ತಿದ್ದಾಳೆ ಅಂತ ಹೇಳಿ ಅವನು ಬಿಂಬಿಸಿರೋ ಮಗ ಮಗನಲ್ಲ ಅವನು,
ಸೂಳ ಬಿಡ ನೀನು ನನ್ನ
ಮಗನಲ್ಲ ಅವನು.
ಒಂದ್ ಬಟ್ಟೆ ಕೊಟ್ಟು ಬಟ್ಟೆ ಹಾಕೊಳಂಗಿಲ್ಲ.
ಅಂತವನ ಮುಖವನ್ನು ಸತ್ರು ನೋಡ್ಬೇಡಿ. ಪಾಪಿ ಮಗ ಅವನು, ಕ್ರೂರ ಮಗ ಅವನು, ಪಾಪಿ ಮಗ, ಕ್ರೂರ ಮಗ.
ಬಸ್ ಸ್ಟ್ಯಾಂಡಿಗೆ ಬಂದ.
ಅಮ್ಮ ನೋಡ್ಕೊಳ್ಳಿ. ನಾನು ನಿಮಗೆ ಮುಂದಿನ ಏನ್ ಹೇಳಿದೆ, ಹೋಗ್ಬೇಡಿ ಹೋಗ್ಬೇಡಿ, ನಾನು ಬರ್ತೀನಿ, ಬರೋವರೆಗೂ ನೀವು ಕಾಲ್ ಹಾಕ್ಬೇಡಿ ಅಂತ ಹೇಳಿದೆ. ಪೊಲೀಸ್ ರಕ್ಷಣೆಯಲ್ಲೇ ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ.
ಅವ್ರು ಇಷ್ಟೆಲ್ಲ ಮಾಡ್ಬೇಕಾಗಿದ್ರೆ ನಾವು
ಅವನ ಒದ್ದು ಹೊರಗಾಕ್ಸಿ ನಿಮ್ಮ ಮಗಳಿಗೆ ಅಲ್ಲಿ ಜಾಗ ಕೊಡಿಸಿ ನಾನು ನಿಮ್ ನೋಡ್ಕೊಳ್ಳೋ ತರ ನಾನು ಮಾಡ್ತೀನಿ. ಅವ್ರ ಹಕ್ಕು ತಾಯಿ ತಂದೆದು ಏನಿದೆ ಹಕ್ಕುನ ನಾನು ಅವ್ರಿಗೆ ಕೊಡಿಸ್ಕೊಡ್ತೀನಿ.
ಪೊಲೀಸ್ನವ್ರಿಗೆ ಹೇಳಿದ್ರೆ.